ನೋಡಿ ಬಯಸುವುದೇ ಇದ ಮಾಯಾ ಮೃಗವ ನೀನಿದ ದಾನವ ಮಾಯೇ ಸೀತಾ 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 ಆ ಸೀತಾ ದಾನವ ಮಾಯೆ ಪ್ರೇಮ ಜಾಯೆ ದಾನವ ಮಾಯೆ ಪ್ರೇಮ ಜಾಯೆ ನಿಜವನರುಹುವೆ ನೀ ತಿಳಿ ಜಾನಕಿ ನಿಜವನು ಹರುಹುವೆ ನೀ ತಿಳಿ ಜಾನಕಿ ಮಾಯಾ ಮೃಗವ ನೀನಿದ ನೋಡಿ ಬಯಸೋದೇ ಇದ ಮಾಯಾ ಮೃಗವ ನೀನಿದ. ಸಲ್ಲದ ಕಾರ್ಯವ ನಿಲ್ಲಿಸೋ ಪ್ರಿಯಳೇ, ಸಲ್ಲದ ಕಾರ್ಯವ ನಿಲ್ಲಿಸೋ ಪ್ರಿಯಳೇ, ಬಲ್ಲೆನೋ ಎಲ್ಲವೋ ಅಸುರರ ಮಾಯೆ, ಬಲ್ಲೆನೋ ಎಲ್ಲವೋ ಅಸುರರ ಮಾಯೆ, ಖಂಡಿತ ಕಿಡುಕಿದೋ ಸೀತಾ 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 ಆ ಸೀತಾ ಖಂಡಿತ ಕಿಡುಕಿದೋ ಜಡ ಜಗಂಡಿಯಕ್ಕೆ, ಖಂಡಿತ ಕಿಡುಕಿದೋ ಜಡ ಜಗಂಡಿಯಕ್ಕೆ, ಆಲಿಪೋದೆ ಮಾತ ನೀ ಕೇಳೆ ಜಾನಕಿ, ಆಲಿಪೋದೆ ಮಾತ ನೀ ಕೇಳೆ ಜಾನಕಿ, ಮಾಯಾ ಮೃಗವ ನೀನಿದ ನೋಡಿ ಬಯಸೋದೇ ಇದ ಮಾಯಾ ಮೃಗವ ನೀನಿದ ಮೃಗವ ನೀನಿದ ಮೃಗವ ನೀನಿದ.
ತುಂಬ ಸೊಗಸಾಗಿ ಈ ಗೀತೆಯನ್ನು ಹಾಡಿದ್ದಕ್ಕೆ ರಂಗಸ್ವಾಮಿ ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ, 205 ನಾಟಕ ಬಣದ ಒಂದು ಗೀತೆಯನ್ನು ಪ್ರಸ್ತುತಪಡಿಸ್ತಾರೆ. ಧನ್ಯವಾದಗಳು. ಈಗ ಇಲ್ಲಿ ಕಲಾವಿದರು ಬಂದಿದ್ದಾರೆ, ಅವರು ಕೂಡ ಈ ಒಂದು ಗೀತೆಯ ನಂತರ ಹಾಡ್ತಾರಂತೆ.